ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L company ಅಂದರೆ ಇಸ್ರೇಲ್ ಕೆಮಿಕಲ್ಸ್ ಲಿಮಿಟೆಡ್ ಕಂಪನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು I C L ಕಂಪನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು I C L ಕಂಪನಿಯ ವಿಶಿಷ್ಟವಾದ ಉತ್ಪನ್ನವಾದಂತಹ ಪಾಲಿಸಲ್ಫೇಟ್ ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಪಾಲಿಸಲ್ಫೇಟ್ ಒಂದು ನಾಲ್ಕು ರೀತಿಯ ಪೋಷಕಾಂಶಗಳುಳ್ಳ ಗೊಬ್ಬರ. ಇದರಲ್ಲಿ ಪೊಟ್ಯಾಶ್ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್, ಸಲ್ಫರ್ ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟ್, ಕ್ಯಾಲ್ಸಿಯಂ ಹದಿನಾರು ಪಾಯಿಂಟ್ ಐದು ಪರ್ಸೆಂಟ್, ಮ್ಯಾಗ್ನೀಷಿಯಂ ಐದು ಪಾಯಿಂಟ್ ಐದು ಪರ್ಸೆಂಟ್ ಹೊಂದಿರುತ್ತದೆ. ಈ ಎಲ್ಲ ರೀತಿಯ ಪೋಷಕಾಂಶಗಳು ಬೆಳೆಗೆ ಸಾವಯವ ರೂಪದಲ್ಲಿ ಲಭ್ಯವಾಗುತ್ತದೆ. ಈ ಗೊಬ್ಬರವನ್ನು ಬ್ರಿಟನ್ ದೇಶದಲ್ಲಿರುವ ಬಾಲ್ಬಿ ಮೈನ್ಸ್ ಎಂಬ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿ, ಪುಡಿ ಮಾಡಿ, ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ, ಪ್ಯಾಕ್ ಮಾಡಿ ಭಾರತದ ರೈತರಿಗೆ ಒದಗಿಸಲಾಗುತ್ತದೆ. ಈ ಗೊಬ್ಬರವನ್ನು ಸಾವಯವ ಗೊಬ್ಬರ ಅಥವಾ ನೈಸರ್ಗಿಕ ಗೊಬ್ಬರ ಎಂದು ಕೂಡ ನಾವು ಕರೆಯಬಹುದು. ಈ ಗೊಬ್ಬರವನ್ನು ಇಷ್ಟೊಂದು ಒಳ್ಳೆಯ ಗುಣಮಟ್ಟದ, ವಿಶಿಷ್ಟವಾದ, ವಿಭಿನ್ನವಾದ ಗೊಬ್ಬರ ಎಂದು ನಾವು ಕರೀಲಿಕ್ಕೆ ಕಾರಣ ಏನೆಂದರೆ ಇದರಲ್ಲಿರುವಂಥ ಒಂದು ನ್ಯೂಟ್ರಲ್ ಪಿ ಎಚ್ ಅಂದರೆ ತಟಸ್ಥ ಪಿ ಎಚ್. ಇದರಿಂದ ನಾವು ಎಲ್ಲ ರೀತಿಯ ಮಣ್ಣುಗಳಾದಂತಹ ಕ್ಷಾರೀಯ, ಆಮ್ಲೀಯ ಮತ್ತು ಹೆಚ್ಚು ಉಪ್ಪಿನಂಶ ಇರುವಂಥ ಮಣ್ಣುಗಳಲ್ಲಿ ನಾವು ಇದನ್ನು ಬಳಸುವುದರಿಂದ ಮಣ್ಣಿನ ಆರೋಗ್ಯವನ್ನು ವೃದ್ಧಿಸಬಹುದು ಮತ್ತು ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು. ಇದನ್ನು ಎಲ್ಲ ರೀತಿಯ ಬೆಳೆಗಳಾದಂತಹ ಹತ್ತಿ, ಕಬ್ಬು, ದ್ರಾಕ್ಷಿ, ದಾಳಿಂಬ್ರೆ ಮತ್ತು ದ್ವಿದಳ ಧಾನ್ಯದ ಬೆಳೆಗಳು, ತೋಟಗಾರಿಕಾ ಬೆಳೆಗಳು, ತರಕಾರಿ ಬೆಳೆಗಳಲ್ಲಿ ನಾವು ಇದನ್ನು ಬಳಸಬಹುದು. ಇದನ್ನು ಅಲ್ಪಾವಧಿಯ ಬೆಳೆಗಳಲ್ಲಿ ಪ್ರತಿ ಎಕರೆಗೆ ಐವತ್ತು ಕೆ ಜಿ, ದೀರ್ಘಾವಧಿಯ ಬೆಳೆಗಳಲ್ಲಿ ಪ್ರತಿ ಎಕರೆಗೆ ನೂರು ಕೆ ಜಿಯಷ್ಟು ತೊಳಗೊಬ್ಬರವಾಗಿ ಎಲ್ಲ ರೀತಿಯ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಬಳಸಬಹುದು. ಇದರಿಂದ ಗೊಬ್ಬರದ ಲಭಿಕೆಯ ಪ್ರಮಾಣವನ್ನು ಹೆಚ್ಚಿಸಬಹುದು ಮತ್ತು ಮಣ್ಣಿನ ಆರೋಗ್ಯವನ್ನು ವೃದ್ಧಿಸಬಹುದು, ಬೆಳೆಯ ಗುಣಮಟ್ಟವನ್ನು ಹೆಚ್ಚಿಸಬಹುದು, ಬೆಳೆಯ ಇಳುವರಿಯನ್ನು ಕೂಡ ಹೆಚ್ಚಿಸಬಹುದು. ಧನ್ಯವಾದಗಳು.